ಎಲ್ರಿಗೂ ನಮಸ್ಕಾರ, Anvi Agritech Kannada ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ ಹಾಗೆ ಕೋಳಿ ರೋಗಕ್ಕೆ ಔಷಧಿ ಹೇಳ್ತೀನಿ ಅಂತ ಹೇಳಿ, ಮೇಯ್ನಾಗಿ ಕೋಳಿಗೆ ಬಂದು ರೆಸ್ಪಿರೇಟರಿ ಡಿಸೀಸಸ್ ಬರುತ್ತೆ, ಸಿ ಆರ್ ಡಿ ಅಂತ ಹೇಳ್ತೀವಿ. ಈ ಕೋಳಿ ಬಂದಾಗ ಅದರ ಸಿಮ್ಟಮ್ಸ್ ಏನಿರುತ್ತೆ, ಆ ಕೋಳಿ ಅದೇನು ಮಾಡಬೇಕು, ಕಂಟ್ರೋಲ್ ಮಾಡೋದು ಹೇಗೆ, ಏನಕ್ಕೋಸ್ಕರ ರೋಗ ಬರುತ್ತೆ ಅನ್ನೋದನ್ನು ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಕೋಳಿ ಬಂದು ಸಿ ಆರ್ ಡಿ ಬಂದಾಗ ತುಂಬ ಡಲ್ಲಾಗಿರೋದು, ಗಂಟ್ಲಲ್ಲಿ ಒಂಥರ ಗೊರ ಗೊರ ಸೌಂಡ್ ಬರೋದು ಮಾಡ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು ಈ ವಿಡಿಯೋದಲ್ಲಿ. ಸೌಂಡ್ ಸ್ವಲ್ಪ ಜೋರಾಗಿ ಇಟ್ಕೊಂಡು ಕೇಳಿಸ್ಕೊಳ್ಳಿ. ಮೇಯ್ನ್ ರೀಸನ್ ಬಂದು ವಾಟರು. ವಾಟರ್ ಸರಿ ಇಲ್ಲ, ಗಲೀಜು ನೀರು ಕುಡೀತು ಅಂದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ಮತ್ತು ಏರು, ನೀವೇನು ಗೂಡು ಮಾಡಿರ್ತೀರ ಅಲ್ಲಿ ವೆಂಟಿಲೇಷನ್ ಚೆನ್ನಾಗಿರ್ಬೇಕಾಗುತ್ತೆ, ಇಲ್ಲಾಂದರೆ ಏರ್ ಪೊಲ್ಯೂಷನ್ ಆಗಿಬಿಟ್ಟು ಈ ಥರ ಪ್ರಾಬ್ಲಮ್ ಬರುತ್ತೆ. ಅದು ಒಂದಕ್ಕೊಂದು ಸ್ಪ್ರೆಡ್ ಆಗುತ್ತೆ. ಕೋಳಿ ಸೀರಿಯಸ್ ಆಗಿಬಿಟ್ರೆ ತುಂಬ ಮಂಕಾಗಿ ಕುತ್ಕೊಂಡಿರ್ತವೆ, ಏನು ಫುಡ್ ತಿನ್ನೋಕ್ಕಾಗಲ್ಲ ಅವು ಕೈಯಲ್ಲಿ, ಉಸಿರಾಡಲಿಕ್ಕೆ ಆಗ್ತಾ ಇರಲ್ಲ. ಮತ್ತು ಬಾಡಿ ಫುಲ್ ಹೀಟಾಗಿರುತ್ತೆ, ಜ್ವರ ಬಂದಿರುತ್ತೆ, ನೀವು ಚೆಕ್ ಮಾಡ್ಕೊಬೇಕಾಗುತ್ತೆ. ಮತ್ತು ಮೋಷನ್ ಕೂಡ ಸರಿಯಾಗಿ ಹೋಗ್ತಾ ಇರಲ್ಲ, ವೈಟ್ ಕಲರ್ ಮೋಷನ್ ಹೋಗ್ತಾ ಇರುತ್ತೆ. ನೀವು ಅವಾಗ ಏನಾಗಬೇಕು, ಅದನ್ನು ಸಪ್ರೇಟ್ ಮಾಡಬೇಕಾಗುತ್ತೆ, ಬೇರೆ ಕೋಳಿಗಳಿಂದ ಸಪ್ರೇಟ್ ಮಾಡಿ ಇಡಬೇಕಾಗುತ್ತೆ. ಸೊ ಬೇರೆ ಕೋಳಿಗೆ ಹರಡಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಒಂದ್ಸರಿ ಅಬ್ಸರ್ವ್ ಮಾಡಿ ಯಾವ ಥರ ಆ ಥರ ಮೇಲ್ಗಡೆ ಹೆಂಗೆ ಸೌಂಡ್ ಬರುತ್ತೆ ಅಂದರೆ, ಮೇಲ್ಗಡೆ ಅಂದರೆ ಉಸಿರು ಮೇಲ್ಗಡೆ ಮಾಡಿ ಯಾವ ಥರ ಗಂಟ್ಲಿಂದ ಒಳಗಡೆಯಿಂದ ಸೌಂಡ್ ಬರುತ್ತೆ. ಫುಲ್ ಗಂಟ್ಲು ಒಳಗಡೆ ಎಲ್ಲ ಇನ್ಫೆಕ್ಷನ್ ಆಗಿರುತ್ತಲ್ಲ, ಸೊ ಅದಕ್ಕೆ ಸೌಂಡ್ ಬರ್ತಾ ಇರುತ್ತೆ. ನಾನು ಅದು ಇನ್ಫೆಕ್ಷನ್ ಹೆಂಗಾಗಿರುತ್ತೆ ಅಂದರೆ ಬೇಕಾದ್ರೆ ಫೋಟೋಸ್ ಕಳಿಸಿರ್ತೀನಿ, ನೋಡ್ಬೋದು ನೀವು. ಸೊ ಇವಾಗ ಏನು ಮಾಡಬೇಕಂದ್ರೆ ಮೇಯ್ನಾಗಿ ಫಸ್ಟ್ ಬಂದು ಹೋಮ್ ರೆಮಿಡಿ ಮಾಡ್ಕೋಬೇಕಾಗುತ್ತೆ. ಹೋಮ್ ರೆಮಿಡಿ ಬಂದು ನೀವು ಒಂದು ಹಾಟ್ ವಾಟರ್, ಒಂದು ಗ್ಲಾಸ್ ಹಾಟ್ ವಾಟರ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಡೈಲಿ ಟೂ ತ್ರೀ ಟೈಮ್ಸ್ ಕುಡಿಸ್ತಾ ಇರ್ಬೇಕು. ಅದಕ್ಕೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ಥರ ಕುಡಿಸ್ತಾನೆ ಇರಬೇಕಾಗತ್ತೆ. ಇಲ್ಲ ಕೋಳಿ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದರೆ ಒಂದು ಬೌಲಲ್ಲಿ ಹಾಕ್ಬಿಟ್ಟು ನೀವು ಅದ್ರ ಪ್ರಕಾರ ಎಷ್ಟು ಉಪ್ಪು ಎಷ್ಟು ಅರಿಶಿನ ಪುಡಿ ಹಾಕ್ಬೇಕು ಹಾಕ್ಬಿಟ್ಟು ನೀವು ಅದನ್ನು ಕುಡಿಸ್ಬೋದಾಗುತ್ತೆ.
ನೋಡು ಗಂಟ್ಲು ಹೆಂಗೆ ಗರ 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 ಗರ. ಅದಕ್ಕೆ ಗಂಟ್ಲು ಇನ್ಫೆಕ್ಷನ್ ಆಗಿರುತ್ತೆ ಅದು.
ಆಮೇಲೆ ನೆಕ್ಸ್ಟ್ ಬಂದು ನೀವು medicine, ಮೆಡಿಸಿನಲ್ಲಿ ನಾನು ಕಂಡುಕೊಂಡಿರೋ ಮೆಸಿ medicine ಅಂದರೆ ಅಮೋಕ್ಸಿಸಿಲಿನ್ ಅಂತ ಒಂದು ಟ್ಯಾಬ್ಲೆಟ್ ಬರುತ್ತೆ.
ಅಲ್ಲಿ ಇಲ್ಲಿ ಗಲೀಜು ನೀರೆಲ್ಲ ಕುಡಿಯುತ್ತಲ್ಲ.
ಅದು ಆ್ಯಕ್ಚುಲಿ ವೆಟರ್ನರಿ ಅಲ್ಲ, ನೀವು ಮನುಷ್ಯರು ಕೂಡ ಯೂಸ್ ಮಾಡ್ಬೋದು.
ಹ್ಮ್ ಇದ್ರ ಮರಿಗೂ ಹಾಗೆ, ಅದು ಮರಿನೂ ಹಂಗೆ ಮಾಡ್ತದೆ.
ಅದು ಇನ್ಫೆಕ್ಷನ್ ಟ್ಯಾಬ್ಲೆಟ್ ಆಗಿರುತ್ತೆ. ಸೊ ಅದನ್ನು ನೀವು ಯಾವ ಥರ ಯೂಸ್ ಮಾಡಬೇಕು ಮತ್ತು ಅದು ಯಾವ್ಯಾವ ರೂಪದಲ್ಲಿ ಸಿಗುತ್ತೆ. ಅಮೋಕ್ಸಿಸಿಲಿನ್ ಒಂದು medicine ಹೆಸರು, ಟ್ಯಾಬ್ಲೆಟ್ ಹೆಸರಲ್ಲ. ಅದರಲ್ಲಿ ತುಂಬ ಥರ ಬ್ರ್ಯಾಂಡ್ ಇದೆ. ಅದು ಯಾವ ಥರ ಯೂಸ್ ಮಾಡಬೇಕು, ಯಾವ ಅಮೋಕ್ಸಿಸಿಲಿನ್ ಬಂದ್ಬಿಟ್ಟು ನಿಮಗೆ ಕ್ಯಾಪ್ಸುಲ್ ಮತ್ತು ಟ್ಯಾಬ್ಲೆಟ್ಸ್ ಎರಡೂ ಸಿಗುತ್ತೆ.
ಹ್ಮ್.
ಇನ್ ಕೇಸ್ ನಿಮಗೆ ಕ್ಯಾಪ್ಸುಲ್ ಸಿಕ್ಕಿದರೆ ಕೋಳಿಗೆ ಬೆಳಗ್ಗೆ ಒಂದು ಸಂಜೆ ಒಂದು ನೀವು ನುಂಗಿಸ್ಬೇಕಾಗುತ್ತೆ. ಇಲ್ಲ ನಿಮಗೆ ಟ್ಯಾಬ್ಲೆಟ್ ಸಿಗ್ತಾ ಇದೆ ಅಂದರೆ ಅದನ್ನು ಸ್ವಲ್ಪ ನೀರಲ್ಲಿ ಡೆಲ್ಯೂಟ್ ಮಾಡಿಬಿಟ್ಟು ಒಂದು ಫೈವ್ ಫೈವ್ ಎಮ್ ಎಲ್ ಬೆಳಗ್ಗೆ ಒಂದು ಫೈವ್ ಎಮ್ ಎಲ್, ಸಂಜೆ ಒಂದು ಫೈವ್ ಎಮ್ ಎಲ್ ಹಾಕಬೇಕಾಗತ್ತೆ. ಅಮೋಕ್ಸಿಸಿಲಿನಲ್ಲಿ ನಿಮಗೆ two fifty M G, five hundred M G ಎಲ್ಲ ಸಿಗುತ್ತೆ. ನಿಮಗೆ ಬ್ರ್ಯಾಂಡ್ಗಳು ನಾನು ತೋರಿಸ್ತಾ ಇದ್ದೀನಿ, ಸುಮೋಕ್ಸು, ಮೋಕ್ಸು, ಆ ಥರ ನೋವಾಮಾಕ್ಸ್ ಅಂತ ತುಂಬ ಟ್ಯಾಬ್ಲೆಟ್ಸ್ ಬರುತ್ತೆ. ಇನ್ ಕೇಸ್ ನಿಮ್ಮ ಕೋಳಿ two point five three K G ಮೇಲಿತ್ತು ಅಂದರೆ ನೀವು ಫೈವ್ ಹಂಡ್ರೆಡ್ ಎಮ್ ಜಿ ಸಿಗುತ್ತೆ, ಫೈವ್ ಹಂಡ್ರೆಡ್ ಎಮ್ ಜಿ ಹಾಕೊಬೋದು. ಇಲ್ಲ ಕೋಳಿ ತುಂಬ ಚಿಕ್ಕದಿದೆ, ಮರಿ ಇದೆ ಅಂತ ಹೇಳಿದಾಗ ನೀವು ಒಂದು ಸಿರಪ್ ಸಿಗುತ್ತೆ ಅಮೋಕ್ಸಿಸಿಲಿಂದೆ, ನೋವಾಮಾಕ್ಸ್ ಸಿರಪ್ಪು. ಅದನ್ನು ನೀವು ಒಂದು ಫೈವ್ ಎಮ್ ಎಲ್ಗೆ ಟೆನ್ ಒಂದು ಟೆನ್ ಎಮ್ ಎಲ್ ನೀರು ಹಾಕೊಂಡ್ಬಿಟ್ಟು ಅದಕ್ಕೆ ಟೂ ಟು ಎಮ್ ಎಲ್ ಕುಡಿಸ್ಬೇಕಾಗತ್ತೆ ಮರಿಗಳಿಗೆ. ಅದ್ರ ನಿಮ್ಮದು ಅಮೋಕ್ಸಿಸಿಲಿಂದ ಬೆನಿಫಿಟ್ಸ್ನ ಇಲ್ಲಿ ಹಾಕಿರ್ತೀನಿ, ಅದು ಏನೇನು ಯೂಸ್ ಆಗುತ್ತೆ ಅಂತೇಳಿ ನೋಡ್ಕೊಬೋದು. ನಾನು ಅಮೋಕ್ಸಿಸಿಲಿನ್ ಹಾಕಿರೋ ಮೇಲೆ ನಮ್ಮ ಕೋಳಿ ನೀವು ಅಬ್ಸರ್ವ್ ಮಾಡ್ಬೋದು. ಈಗ ಅದು ನೋಡಿ, ತುಂಬ ಹೆಲ್ದಿಯಾಗಿ ತಿಂತಾ ಇದೆ. ಮತ್ತು ಹೇಳೋದು ಮರೆತೆ ನಾನು, ಕೋಳಿಗೆ ನೀವು ಬೆಚ್ಚಗೆ ಇಡಬೇಕಾಗುತ್ತೆ. ಸೊ ಗೂಡಲ್ಲಿ ಸ್ವಲ್ಪ ಹುಲ್ಲು ಹಾಕ್ಬಿಟ್ಟು ಫುಲ್ ಕವರ್ ಮಾಡಿಬಿಟ್ಟು ಒಂದು ಅದು ರೆಡಿ ಆಗೋ ತನಕ ಒಂದು ಟೂ ಡೇಸು ಅದು ನಿಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅವಾಗ. ಸೊ ನೋಡ್ತಾ ಇದ್ದೀರಾ ನೀವು, ನಮ್ಮ ಕೋಳಿ ಚೆನ್ನಾಗಿ ತಿಂತಾ ಇದೆ, ಹೆಲ್ದಿಯಾಗಿದೆ ಈಗ. ಸೊ ನಿಮ್ಗೆ ವೀಡಿಯೋ ಇಷ್ಟ ಆದರೆ ನೀವು ಟ್ರೈ ಮಾಡಿ ಇದನ್ನು. ಮತ್ತು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comments. Thank you for watching, thank you for support. Like ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರನ್ನೂ ಬೆಳೆಸಿ. ನಮಸ್ಕಾರ.